ನಮಸ್ಕಾರ, ನಾನು ನಿಮ್ಮ ಭೀಮಣ್ಣ ಗಜಾಪುರ. ನಾನಿವತ್ತು ನನ್ನ ರಚನೆಯ 7ನೇ ಕೃತಿಯಾಗಿರ್ತಕ್ಕಂಥ ಕೂಡ್ಲಿಗಿ ಕಥನಗಳ ಬಗ್ಗೆ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತೀನಿ. ನಿಜಕ್ಕೂ ಭಾಳ ಅದ್ಭುತವಾದ ಕೃತಿ ಮತ್ತು ನನ್ನ ವೃತ್ತಿ ಜೀವನದಲ್ಲಿ ಕೂಡ್ಲಿಗಿ ನನ್ನ ಕರ್ಮಭೂಮಿಯಲ್ಲಿ ನನ್ನ ಕೂಡ್ಲಿಗಿ ತಾಲೂಕಿನ ವಿಶಿಷ್ಟತೆಗಳನ್ನು ಈ ಕೃತಿಯಲ್ಲಿ ಬಹುತೇಕ ವಿಷಯಗಳನ್ನು ಸೆರೆಹಿಡಿಯಲಾಗಿದೆ. ಅಂಥ ಒಂದು ಕೃತಿ ನನಗೆ ಭಾಳ ಕೂಡ್ಲಿಗಿ ಒಂದು ಐಡೆಂಟಿಟಿ, ಕೂಡ್ಲಿಗಿ ಐಡೆಂಟಿಟಿ ಅಂದರೆ ಕೂಡ್ಲಿಗಿ ಕಥನಗಳು ಅಂತಕ್ಕಂಥ ರೀತಿಯಲ್ಲಿ ಈ ಕೃತಿ ಇವತ್ತು ಎಲ್ಲರ ಮನಗೆದ್ದಿರ್ತಕ್ಕಂಥದ್ದು. ಈ ಕೂಡ್ಲಿಗಿ ಕಥನಗಳು ಮುಖಪುಟವನ್ನು ಗಿರೀಶ್ ತಾಳೆಕಟ್ಟೆ ಅವರು ಬರೆದಿರ್ತಕ್ಕಂಥದ್ದು ಭಾಳ ಅದ್ಭುತವಾದ ಮುಖಪುಟ ಇದು ನನಗೆ. ಯಾಕಂದರೆ ಇಲ್ಲಿ ಒಬ್ಬ ದೇವದಾಸಿ ಮಹಿಳೆ ಇದ್ದಾಳೆ. ಈ ದೇವದಾಸಿ ಮಹಿಳೆಯ ಮುಖಪುಟ ಆಗಿರ್ತಕ್ಕಂಥದ್ದು ನಿಜಕ್ಕೂ, ಯಾಕಂದರೆ ಇವತ್ತು ರಾಜ ಮಹಾರಾಜರ ಚರಿತ್ರೆಯನ್ನು ನಾವು ಓದ್ತೀವಿ, ಆದರೆ ಜನಸಾಮಾನ್ಯರ ಚರಿತ್ರೆಗಳು, ಜನಸಾಮಾನ್ಯರ ಜೀವನ ಮೌಲ್ಯಗಳು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಾಧಕರ ಹಿತ್ತಲಗಿಡ ಮದ್ದಲ್ಲ ಅಂತೀವಿ, ಆದರೆ ಹಿತ್ತಲಗಿಡ ಮದ್ದು ಅನ್ನೋದಕ್ಕೆ ನಾನು ಈ ಕೃತಿಯನ್ನು ಬರೆದಿರ್ತಕ್ಕಂಥದ್ದು. ಒಬ್ಬ ದೇವದಾಸಿ ಮಹಿಳೆ ಆಯಮ್ಮ ತನ್ನ ತಂಗಿಯರ ವಿದ್ಯಾಭ್ಯಾಸಕ್ಕಾಗಿ ದೇವದಾಸಿ ಪದ್ಧತಿಯನ್ನೇ ಧಿಕ್ಕರಿಸಿ ತಾನು ಸ್ವಾವಲಂಬಿಯಾಗಿ ಆ ಒಬ್ಬ ಗಂಡುಮಗ ಯಾವ ರೀತಿ ನೇಗಿಲು ಹೊಡಿತಾನೋ, ಒಬ್ಬ ಗಂಡುಮಗ ಯಾವ ರೀತಿ ಚಕ್ರಿ ಹೊಡಿತಾನೋ, ಹರಗ್ತಾನೋ, ಕುಂಟಿ ಹೊಡಿತಾನೋ, ಆ ರೀತಿಯಾಗಿ ಆ ಹೆಣ್ಮಗಳು ನಮ್ಮ ಕೂಡ್ಲಿಗಿ ತಾಲೂಕಿನ ಹಳ್ಳಿ ಒಂದರಲ್ಲಿರ್ತಕ್ಕಂಥ ಹೆಣ್ಮಗಳು ತನ್ನ ತಂಗಿಯರಿಗೋಸ್ಕರ ದೇವದಾಸಿ ಪದ್ಧತಿಯನ್ನು ಧಿಕ್ಕರಿಸಿ ಸ್ವಾವಲಂಬಿಯಾಗಿ ಅವ್ರ ತಂಗಿಯರನ್ನು ಓದಿಸಿ ಅವ್ರ ತಂಗಿಯರಿಗೆ ಬದುಕು ಕೊಟ್ಟಿರ್ತಕ್ಕಂಥ ಮಹಿಳೆ. ಯಾಕಂದರೆ ಇವತ್ತು ನಾವು ಹೆಣ್ಮಕ್ಳು ಅಂದ ಕೂಡಲೇ ಅಬಲೆ ಅಂತೀವಿ, ಅಬಲೆ ಅಲ್ಲ, ನಾವು ಹೆಣ್ಮಕ್ಳಂದರೆ ಸಬಲೆ ಅಂತ ಆ ಒಂದು ದೇವದಾಸಿ ಮಹಿಳೆ ತೋರಿಸ್ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಕೂಡ್ಲಿ ಕಥನಗಳಲ್ಲಿ ಆ ದೇವದಾಸಿ ಮಹಿಳೆಯ ಮುಖಪುಟವನ್ನು ನಮ್ಮ ಗಿರೀಶ್ ತಾಳಿಕಟ್ಟೆಯವರು ಭಾಳ ಅದ್ಭುತವಾಗಿ ಅದನ್ನು ವಿವರಿಸಿರ್ತಕ್ಕಂಥದ್ದು, ದೃಶ್ಯಕಾವ್ಯವಾಗಿ ಆ ಮುಖಪುಟಕ್ಕೆ ಒಂದು ಮೆರಗು ತಂದು ಕೊಟ್ಟಿರ್ತಕ್ಕಂಥದ್ದು. ಈ ಮುಖಪುಟದ ಮತ್ತೊಂದು ವೈಶಿಷ್ಟ್ಯ ಅಂದರೆ ನಮ್ಮ ಕೂಡ್ಲಿಗೆಯ ಕಲ್ಲಿನ ರಥ. ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಕಲ್ಲಿನ ರಥಕ್ಕೂ ಮತ್ತು ಕೂಡ್ಲಿಗಿ ಕಲ್ಲಿನ ರಥಕ್ಕೂ ಭಾಳ ಸಾಮ್ಯತೆ ಇರ್ತಕ್ಕಂಥದ್ದು. ಯಾಕಂದರೆ ಇವತ್ತು ವಿಜಯನಗರ ಕಾಲದಲ್ಲಿ ಹಂಪಿಯ ಕಲ್ಲಿನ ರಥಕ್ಕಿಂತ ಮುಂಚೆ ಕೂಡ್ಲಿಗಿಯಲ್ಲಿ ಕಲ್ಲಿನ ರಥದ ಮಾದರಿ ಇತ್ತು ಅಂತಕ್ಕಂಥದ್ದು ನಾವಿಲ್ಲಿ ಊರಮ್ಮನ ದೇವಸ್ಥಾನದ ಪಕ್ಕ ಇರ್ತಕ್ಕಂಥ ಕೇಶವ ದೇವಸ್ಥಾನದ ಒಳಗಿರ್ತಕ್ಕಂಥ ರಥವನ್ನು ನಾವು ನೋಡ್ಬೋದು. ಇದರ ಇತಿಹಾಸ ಕೆದಕಿದಾಗ ಆ ಹಂಪಿಯ ಕಲ್ಲಿನ ರಥವನ್ನು ಕೂಡ ಕೂಡ್ಲಿಗೆಯ ಶಿಲ್ಪಿಗಳು ನಿರ್ಮಿಸಿರ್ಬೋದಾ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು, ಒಂದು ಶಂಕೆಯನ್ನು, ಒಂದು ಸಂಶಯವನ್ನು ಇಲ್ಲಿಯ ಇತಿಹಾಸ ಸಂಶೋಧಕರು ಹೊಂದಿರತಕ್ಕಂಥದ್ದು. ಅದಕ್ಕೆ ಪುಷ್ಟಿ ಕೊಟ್ಟಂತೆ ಹಂಪಿಯ ಕಲ್ಲಿನ ರಥ ಹೋಲ್ತಕ್ಕಂಥ ಒಂದು ರಥ ಇಲ್ಲಿ ಕೂಡ ಕೂಡ್ಲಿಗೆಯಲ್ಲಿ ಇರ್ತಕ್ಕಂಥದ್ದು. ಇಂಥ ಸ್ಥಳೀಯ ಇತಿಹಾಸದ ಮೇಲೆ ಬೆಳಕು ಚೆಲ್ತಕ್ಕಂಥ ಭಾಳಷ್ಟು ಲೇಖನಗಳು ಇದರಲ್ಲಿದೆ. ಈ ಒಂದು ಕೃತಿಗೆ ಮುನ್ನುಡಿ ಬರೆದಿರ್ತಕ್ಕಂಥವ್ರು ಪ್ರಜಾವಾಣಿಯ ಹಿರಿಯ ವರದಿಗಾರರಾಗಿರ್ತಕ್ಕಂಥ ಡಾಕ್ಟರ್ ಓಂಕಾರ್ ಕಾಕಡೆ ಅವರು. ಅವರೀಗ ವಿಜಯನ ವಿಜಯಪುರ ಮಹಿಳಾ ವಿಶ್ವವಿದ್ಯಾಲಯದ ಒಂದು ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥವ್ರು, ಅಂಥ ಪತ್ರಿಕೋದ್ಯಮದಲ್ಲಿ ಅವರು ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ ಪ್ರೊಫೆಸರ್ ಓಂಕಾರ ಕಾಕಡೆ ಅವರು ಈ ಒಂದು ಕೃತಿಗೆ ಮುನ್ನುಡಿ ಮತ್ತು ಬೆನ್ನುಡಿಯಾಗಿದ್ದಾರೆ. ಈ ಒಂದು ಬೆನ್ನುಡಿಯಲ್ಲೂ ಕೂಡ ನಮ್ಮ ಕೂಡ್ಲಿಗಿ ತಾಲೂಕಿನ ಕುಮತಿಯ ರಕ್ಕಸಗಲ್ಲು ಅಂತೀವಿ. ಇಂಥ ರಕ್ಕಸಗಲ್ಲಿನ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿ ಇದೆ. ಕೂಡ್ಲಿಗಿಯ ಒಂದು ಐಡೆಂಟಿಟಿಯಾಗಿ ಈ ಕೃತಿ ಹೊರಬಂದಿದೆ. ಇಲ್ಲಿ ಸಾಕಷ್ಟು ಲೇಖನಗಳು ನೋಡ್ಬೋದು. ಯಾಕಂದರೆ ಇಲ್ಲಿ ಭಟ್ರಳ್ಳಿ ಗೂಳಪ್ಪನಂತರ ಲೇಖನ ಇದೆ. ಅದೇ ರೀತಿಯಾಗಿ ಗಾಣಗಟ್ಟೆ ಮಾಯಮ್ಮನ ಬಗ್ಗೆ ಇದೆ, ಕೂಡ್ಲಿಗಿಯ ಕ್ರಿಯೇಟಿವ್ ಮಹಿಳೆಯರ ಬಗ್ಗೆ ಇದೆ. ಸಾಕಷ್ಟು ಅಂದರೆ ಇಂದಿರಾ ಗಾಂಧಿ ಅವರು ಕೂಡ ಕೂಡ್ಲಿಗಿಗೆ ಬಂದಿರತಕ್ಕಂಥದ್ದು, ಚಿಕ್ಕಜೋಳಿ ಬಂದಿರತಕ್ಕಂಥದ್ದು, ಯಾಕೆ ಬಂದಿದ್ದರು, ಯಾವಾಗ ಬಂದಿದ್ದರು ಅಂತಕ್ಕಂಥ ಕುತೂಹಲ, ಮತ್ತು ಅದರ ಜೊತೆಗೆ ಇನ್ನೂ ಸಾಕಷ್ಟು ಕಾಗೆಗಳೇ ಈತಗೆ ಶುಭಶಕನ. ಇವತ್ತು ಕಾಗೆಗಳಂದ ಕೂಡಲೇ ನಾವು ಅಪಶಕನ ಅಂತೀವಿ, ಆದರೆ ಇಲ್ಲೊಬ್ಬ ವ್ಯಕ್ತಿ ಕಾಗೆಗಳನ್ನು ಶುಭಶಕನೆಂದು ಕಾಗೆಗಳಿಗೆ ಪ್ರತಿನಿತ್ಯ ಆಹಾರ ಹಾಕಿ ಕಾಗೆಗಳನ್ನೇ ತನ್ನ ಬಳಗ ಮಾಡಿಕೊಂಡಿರ್ತಕ್ಕಂಥ ಸಾಧಕರನ್ನು ಕೂಡ ಇಲ್ಲಿ ಈ ಕೃತಿಯಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಕನಸಿಗೆ ರೆಕ್ಕೆ ಕಟ್ಟಿದ ಯುವತಿ, ಎರಡೂ ಕೈಗಳಿಲ್ದಿದ್ರೂ ಲಕ್ಷ್ಮಿ ಅಂತಕ್ಕಂಥ ಗುಂಡು ಮುಣುಗನ ಯುವತಿ ಆ ಶಿಕ್ಷಕಿ ಆಗ್ತಕ್ಕಂಥ ಕನಸು ಕಂಡಿರ್ತಕ್ಕಂಥದ್ದು, ಅದು ನಾವೆಲ್ಲ ಆರೋಗ್ಯಕರವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಆ ಎಮ್ಮ ಮಾದರಿಯಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಸಾಕಷ್ಟು ಲೇಖನಗಳನ್ನು ಭದ್ರ ಬರದನಾಡಿಗೆ ಬರುವಳೆ ಮತ್ತು ಈ ಊರಲ್ಲಿ ಹೋಟೆಲ್ ನಿಷಿದ್ಧ, ಇಂಥ ಅಪರೂಪದ ವಿಸ್ಮಯಕಾರಿ ಕುತೂಹಲಕಾರಿ ಲೇಖನಗಳನ್ನು ಈ ಕೃತಿಯಲ್ಲಿ ಕಾಣ್ಬೋದು. ಯಾಕಂದರೆ ಕೂಡ್ಲಿಗೆ ಅಂದ ಕೂಡಲೇ ಬರದ ನಾಡು ಅಂತಕ್ಕಂಥದ್ದಿದೆ, ಬಿಸಿಲಿನ ನಾಡು ಅಂತಕ್ಕಂಥದ್ದಿದೆ, ಮತ್ತು ಇಲ್ಲಿ ಯಾವುದೇ ವಿಶೇಷ ಇಲ್ಲ, ಯಾವುದೇ ಸೌಲಭ್ಯ ಇಲ್ಲ, ಬರದ ನಾಡು, ಮಳೆ ಬರಲ್ಲ, ಇಲ್ಲಿ ಏನು ವಿಶೇಷತೆ ಇಲ್ಲ, ಮತ್ತು ಇಲ್ಲಿ ಜನರು ಭಾಳ ಬಡತನದಲ್ಲಿರ್ತಕ್ಕಂಥದ್ದು, ಕೂಡ್ಲಿಗೆ ಅಂದ ಕೂಡಲೇ ಬರಡು ಸೀಮೆ ಅಂತಕ್ಕಂಥದ್ದು ಎಲ್ಲರ ಮನದಲ್ಲಿದೆ. ಆದರೆ ಕೂಡ್ಲಿಗಿ ಬರಡು ಸೀಮೆ ಅಲ್ಲ, ಇಲ್ಲಿ ಒಂದು ಬರಡಲು ಕೂಡ ಸಾಕಷ್ಟು ಸೋಜಿಗೆಗಳು, ಸಾಕಷ್ಟು ವಿಸ್ಮಯಗಳು ಕೂಡ ತುಂಬಿಕೊಂಡಿದ್ದಾವೆ, ಸಾಕಷ್ಟು ಇತಿಹಾಸ ಒಂದು ಭೂಮಿ. ಯಾಕಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಡೀ ಭಾರತ ದೇಶದಲ್ಲಿ ಆದಿಮಾನವನು ವಾಸ್ತಕ್ಕಂಥ ಸ್ಪಷ್ಟವಾದ ಕುರುಹು ಸಿಕ್ಕಿರ್ತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ ಕೂಡ್ಲಿಗೆಯಲ್ಲಿ, ಅದು ಕೂಡ್ಲಿಗಿ ತಾಲೂಕಿನ ಕುಮತಿ ಮತ್ತು ಹುಲಿಕುಂಟೆ ಗ್ರಾಮದಲ್ಲಿ. ಯಾಕಂದರೆ ಕ್ರಿಸ್ತಪೂರ್ವ 2000 ಇಸ್ವಿಗೆ ಆ ಶಿಲಾಯುಗಕ್ಕೂ ಮತ್ತು ಕಬ್ಬಿಣ ಯುಗದ ಕಾಲಕ್ಕೆ ನಮ್ಮ ಕೂಡ್ಲಿಗೆ ಅಂತ ತಗೊಂಡು ಹೋದಾಗ ಇಡೀ ಭಾರತ ದೇಶದ ಚರಿತ್ರೆಯನ್ನು ಕಟ್ಟಿಕೊಡ್ಲಿಕ್ಕೆ ಕೂಡ್ಲಿಗಿ ತಾಲೂಕಿನ ಇವೆರಡು ಸ್ಥಳಗಳು ಇವತ್ತಿಗೂ ಪುರಾವೆಗಳಾಗಿದ್ದಾವೆ. ಯಾಕಂದರೆ ತಮಿಳುನಾಡು ಮತ್ತು ಬೇರೆ ಕಡೆ ಸಾಕಷ್ಟು ಗೋವಾದಲ್ಲಿ ಆದಿಮಾನವನು ವಾಸ್ತಕ್ಕಂಥ ಕುರುಗಳು ಸಿಕ್ಕಿವೆ, ಆದರೆ ಅವು ಯಾವೂ ಕೂಡ ಸ್ಪಷ್ಟವಾದ ಮಾನವನ ಆಕೃತಿ ಹೊಂದಿಲ್ಲ. ಸ್ಪಷ್ಟವಾದ ಮಾನವನ ಆಕೃತಿ ಹೊಂದಿರತಕ್ಕಂಥದ್ದು ಕುಮತಿ ಮತ್ತು ಹುಲಿಕುಂಟೆಯಲ್ಲಿ. ಅದಾದ ನಂತರ ಬೆಣಕಲ್ಲು, ಕೊಪ್ಪಳ ಜಿಲ್ಲೆಯ ಬೆಣಕಲ್ಲು, ಅಲ್ಲಿ ಕೂಡ ಒಂದು ಸಮಾಧಿಗಳ ಒಂದು ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿ ಕೂಡ್ಲಿಗಿ ತಾಲೂಕಿನಲ್ಲಿ ಇಷ್ಟೊಂದು ಇತಿಹಾಸ ಇದೆ. ಮತ್ತು ಇಡೀ ಜಗತ್ತಲ್ಲಿ ಅತಿ ಹೆಚ್ಚು ಕಪ್ಪು ಕಾಡುಗಳಿರ್ತಕ್ಕಂಥದ್ದು ಕೂಡ್ಲಿಗಿ ತಾಲೂಕು. ಮತ್ತು ಕೂಡ್ಲಿಗಿ ತಾಲೂಕಿನ ಅರಣ್ಯದಲ್ಲಿನ ಭಾಳಷ್ಟು ಸರೀಸೃಪ ಜೀವವೈವಿಧ್ಯ, ಕರಡಿಗಳು, ಚಿರತೆಗಳು ಮತ್ತು ಅಲ್ಲಿನ ಗಿಡಮೂಲಿಕೆಗಳು ನೋಡಿದಾಗ ಇದು ಬರಡು ನಾಡಲ್ಲ, ಇದು ಸಿರಿವಂತರ ನಾಡು. ನೋಡ್ತಕ್ಕಂಥ ದೃಷ್ಟಿಕೋನ ಸರಿ ಇರಬೇಕು. ಯಾಕಂದರೆ ಇಲ್ಲಿ ಜನರು ಬಡವರಾಗಿರ್ಬೋದು, ಆದರೆ ಇಲ್ಲಿ ಪ್ರಕೃತಿ ಮಾತ್ರ ಭಾಳ ಶ್ರೀಮಂತವಾಗಿದೆ. ಇಡೀ ಮಲೆನಾಡಿನಲ್ಲಿ ಒಂದೇ ಥರದ ಕಲ್ಲು, ಒಂದೇ ಥರದ ಮಣ್ಣಿರುತ್ತೆ. ಅಲ್ಲಿ ಒಂದು ಚಿಕ್ಕ ಮಳೆ ಬಂದರೆ ಗುಡ್ಡ ಗುಡ್ಡ ಕುಸಿತವೆ. ಆದರೆ ಕೂಡ್ಲಿಗಿ ತಾಲೂಕಿನಲ್ಲಿ ಆಗಲ್ಲ. ಒಂದು 2 ಅಡಿ ಅರ್ಧ ಅಡಿಯಲ್ಲಿ ಇರ್ತಕ್ಕಂಥ ಒಂದು ಹೆಬ್ಬಂಡೆ ನೂರಾರು ವರ್ಷಗಳ ಕಾಲ ಒಂದು ಇಂಚು ಕೂಡ ಮಿಸ್ಗಾಡದೆ ಕುಂತಿರ್ತಕ್ಕಂಥದ್ದು ನಮ್ಮ ಕೂಡ್ಲಿಗಿ ತಾಲೂಕಿನ ಬೆಟ್ಟ ಗುಡ್ಡಗಳನ್ನು ನೋಡ್ಬೋದು. ಇಲ್ಲಿ ಎಂಥ ಮಳೆ ಬಂದರೂ ಭೂಕಂಪ ಆದರೂ ಕೂಡ ಒಂದು ಚಿಕ್ಕ ಬಂಡೆ ಕೂಡ ಮೇಲಿಂದ ಉರುಳಲ್ಲ. ಅಷ್ಟೊಂದು ಗಟ್ಟಿ ಭೂಮಿ ನಮ್ಮದು ಕೂಡ್ಲಿಗಿ. ಹಂಗಾಗಿ ನಮ್ಮದು ಇದು ಬರಡು ನಾಡು ಅನ್ನಂಗಿಲ್ಲ, ಇದು ಶ್ರೀಮಂತ ನಾಡು. ಅಂದರೆ ಯಾವುದು ಪ್ರಾಕೃತಿಕವಾಗಿ ಶ್ರೀಮಂತರು, ಜನರು ಬಡವರು ಇರ್ಬೋದು, ಆದರೆ ನಮ್ಮ ಪ್ರಕೃತಿ ಮಾತ್ರ ಇಲ್ಲಿ ಸಿರಿವಂತಿಕೆ ಅಂತ ತೋರಿಸುತ್ತೆ. ಮಲೆನಾಡಿನ ನಾಶಿಸ್ತಕ್ಕಂಥ ಸಸ್ಯ ವೈವಿಧ್ಯ ಕೂಡ ನಾವು ನೋಡ್ಬೋದು. ಯಾಕಂದರೆ ಮಲೆನಾಡಲ್ಲಿ ಕಾಡಲ್ಲಿ ಹೋದ್ರೆ ನೀವು ಒಂದೇ ಥರದ ಗಿಡ ನೋಡ್ಬೋದು, ಆದರೆ ನಮ್ಮ ಕಾಡಲ್ಲಿ ಹಂಗಲ್ಲ. ಒಂದು ಎಕರೆ ವಿಸ್ತೀರ್ಣದಲ್ಲಿ ಸಾವಿರಾರು ಗಿಡಗಳು ಇರ್ತವೆ, ಸಾವಿರಾರು ಬಳ್ಳಿಗಳಿದ್ದಾವೆ, ಸಾವಿರಾರು ಗಿಡಮೂಲಿಕೆ ಇದ್ದಾವೆ. ಒಬ್ಬ ಮನುಷ್ಯನ ಜೀವನಕ್ಕೆ ಏನು ಬೇಕೋ ಅವೆಲ್ಲವೂ ಇದ್ದಾವೆ. ಅಂತಹ ಒಂದು ವಿಶಿಷ್ಟತೆಗಳು ಈ ಕೂಡ್ಲಿ ಕಥನಗಳಲ್ಲಿ ದಾಖಲಾಗಿದೆ. ನಿಜಕ್ಕೂ ಕೂಡ್ಲಿಗಿ ತಾಲೂಕಿನ ಸ್ಥಳ ಇತಿಹಾಸ, ಧಾರ್ಮಿಕ, ಇಲ್ಲಿ ಸಾಧಕರು, ಇಲ್ಲಿ ಇತಿಹಾಸ, ಇಲ್ಲಿಯ ಸಂಶೋಧನೆ ಮತ್ತು ಇಲ್ಲಿಯ ಸಂಪ್ರದಾಯಗಳು, ಆಚರಣೆಗಳು ಎಲ್ಲವೂ ಕೂಡ ಇದನ್ನು ಈ ಕೃತಿಯಲ್ಲಿ ದಾಖಲು ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ. ಕೂಡ್ಲಿ ಕಥನಗಳು ನಮ್ಮ ಕೂಡ್ಲಿ ತಾಲೂಕಿನ ಇಂಥ 4-5 ಎಪಿಸೋಡು ಬೇರೆ ಬೇರೆ ಹೆಸರಿಂದ ನಾನು ಕೂಡ್ಲಿಗಿಯನ್ನು ಪ್ರತಿನಿಧಿಸ್ತಕ್ಕಂಥ ಪುಸ್ತಕಗಳನ್ನು ರಚನೆ ಮಾಡಿದ್ದೇನೆ. ಅದರಲ್ಲಿ ಇದು ಕೂಡ್ಲಿ ಕಥನಗಳು ಭಾಳ ಪ್ರಮುಖವಾದ್ದು ಅಂತಕ್ಕಂಥದ್ದು ನನ್ನ ಭಾವನೆ. ಈ ಕೃತಿಯನ್ನು ಕೂಡ್ಲಿ ತಾಲೂಕಿನ ಪ್ರತಿಯೊಬ್ಬರೂ ಓದಬೇಕು. ಸ್ಥಳೀಯ ಇತಿಹಾಸ, ಯಾಕಂದರೆ ಇವತ್ತು ನಮ್ಮ ಮಕ್ಕಳಿಗೆ ಎಲ್ಲೋ ದೂರದ ರಾಜ ಮಹಾರಾಜರನ್ನು ತೋರಿಸ್ತೀವಿ, ಆದರೆ ನಮ್ಮ ಕೂಡ್ಲಿ ತಾಲೂಕಿನ 3 ಜನ ಪಾಳ್ಯಗಾರ ಆಳಿ ಹೋಗಿದ್ದಾರೆ, ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಅಂಥ ಒಂದು ಇತಿಹಾಸ ಈ ಕೃತಿಯಲ್ಲಿದೆ. ಯಾಕಂದರೆ ಪಾಳ್ಯಗಾರ ಅಂದರೆ ಹೆಂಗಿರ್ತಾರೆ, 7 ಸುತ್ತಿನ ಕೋಟೆ ಅಂದರೆ ಹೆಂಗಿರುತ್ತೆ ಅಂತಕ್ಕಂಥದ್ದು ಬರೀ ಚಲನಚಿತ್ರದಲ್ಲಿ ಪಠ್ಯಪುಸ್ತಕದಲ್ಲಿ ಓದಿರ್ತಾರೆ. ಆದರೆ ನಮ್ಮ ಕೂಡ್ಲಿ ತಾಲೂಕಿನ ನಮ್ಮ ಹಳ್ಳಿ ಪಕ್ಕದಲ್ಲಿ 7 ಸುತ್ತಿನ ಕೋಟೆ ಇಲ್ಲಿ ವೀರನದುರ್ಗದಲ್ಲಿದೆ. 3 ಜನ ಪಾಳ್ಯಗಾರರು ಗುಡೇಕೋಟೆ, ಜರ್ಮಲಿ, ವೀರನದುರ್ಗ ಕೂಡ್ಲಿ ತಾಲೂಕಿನಲ್ಲಿ ಆಳಿ ಹೋಗಿದ್ದಾರೆ. ಇಂಥ ಒಂದು ವಿಶಿಷ್ಟ ಇತಿಹಾಸವನ್ನು, ಸ್ಥಳೀಯ ಇತಿಹಾಸವನ್ನು ಈ ಕೃತಿಯಲ್ಲಿ ಕಟ್ಟಿಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳು ಇಂಥ ಕೃತಿಯನ್ನು ಓದೋದ್ರಿಂದ ಮುಂದೆ ಅವರು ಪಠ್ಯದ ಜೊತೆಗೆ ಬೇರೆ ಯಾವ್ದಾದ್ರು ಕಾಂಪಿಟೇಷನ್ ಎಕ್ಸಾಮ್ಗೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಈ ಕೃತಿ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಥಳೀಯ ಇತಿಹಾಸ ಓದ್ಕೊಂಡ್ರೆ ನಾವು ಜಗತ್ತಲ್ಲಿ ಎಲ್ಲಿ ಬೇಕಾದರೂ ಬದುಕ್ಬೋದು, ಎಲ್ಲಿ ಬೇಕಾದರೂ ನಾವು ಯಾವುದೇ ಎಕ್ಸಾಮ್ ಬೇಕಾದ್ರೂ ಪರೀಕ್ಷೆಯನ್ನು ಎದುರಿಸ್ಬೋದು ಅಂತಕ್ಕಂಥದ್ದು. ಸ್ಥಳೀಯ ಇತಿಹಾಸ ಇದು ಎಲ್ಲೂ ಸಿಗಲ್ಲ, ಇಲ್ಲಿ ಸ್ಥಳೀಯವಾಗಿಯೂ ಅಷ್ಟೇ ಸಿಗೋಕ್ಕೆ ಸಾಧ್ಯ ಈ ಕೃತಿ. ಯಾಕಂದರೆ ಯಾವ ವಿಶ್ವವಿದ್ಯಾಲಯದಲ್ಲೂ ಯಾವ ಲೈಬ್ರರಿಯಲ್ಲೂ ಸಿಗಲ್ಲ. ಅಂಥ ಒಂದು ಇತಿಹಾಸವನ್ನು ಕಟ್ಟಿಕೊಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಪತ್ರಿಕಾ ಬರಹಗಳನ್ನು ದಾಖಲಿಸುವ ಮೂಲಕ ಕೂಡ್ಲಿ ಕಥನಗಳು ಅಂತಕ್ಕಂಥ ಕೃತಿಯನ್ನು ಇಲ್ಲಿನ ಜನರ ಮನಸ್ಸಿನೊಳಗೆ ಅಚ್ಚಳಿಯದಾಗಿ ಉಳಿದಿರ್ತಕ್ಕಂಥದ್ದು ನಿಜಕ್ಕೂ ನನ್ನ ಅದೃಷ್ಟ ಮತ್ತು ನಮ್ಮ ಕೂಡ್ಲಿಗಿ ತಾಲೂಕಿನ ಹೆಮ್ಮೆ ಅಂತಕ್ಕಂಥದ್ದು ನನ್ನ ಭಾವನೆ.